ಮಾತೃಭೂಮಿ ಮಹಿಳಾ ಸಹಕಾರ ಸಂಘ ಇದರ ನೂತನ ಕಚೇರಿ ಬೈಂದೂರಿನ ಮುಖ್ಯ ರಸ್ತೆಯಲ್ಲಿರುವ ಮೂಕಾಂಬಿಕಾ ಕಾಂಪ್ಲೆಕ್ಸ್ನಲ್ಲಿ ಸೆಪ್ಟೆಂಬರ್ 9ರಂದು ಉದ್ಘಾಟನೆಗೊಂಡಿತು. ಬೈಂದೂರಿನ ಸಹಕಾರಿ ಧುರೀಣ ರಾಜು ಪೂಜಾರಿಯವರು ಸಂಸ್ಥೆಯ ನೂತನ ಕಚೇರಿಯನ್ನ ಉದ್ಘಾಟಿಸಿ ಮಾತನಾಡಿದರು.
ನಮ್ಮ ಅರುಣ್ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಜೊತೆಯಲ್ಲಿ ನಮ್ಮ ಈ ಒಂದು ಸಂಸ್ಥೆಯ ಅಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಈ ಪಾಲಿಮರ್ ಬಿಲ್ಡಿಂಗಿನ ಓನರು, ಮಾಲೀಕರು ಸದಾಶಿವರವರು ಮತ್ತು ಎಲ್ಲ ಗೌರವಾನ್ವಿತ ನಿರ್ದೇಶಕರು ಮತ್ತು ಈ ಒಂದು ಸಂಸ್ಥೆ ಆಗಲಿಕ್ಕೆ ಪ್ರಮುಖ ಕಾರಣಕರ್ತರಾದಂಥ ಅಂದುಕ್ರವರು, ಅವರೆಲ್ಲರನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸುತ್ತಾ ಇವತ್ತು ವಿಶೇಷವಾಗಿ ಭಾಳ ಸಂತೋಷ ಆಗ್ತಿದೆ. ಯಾಕಂದರೆ ಒಂದು ಸಹಕಾರಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಆ ಸಂಸ್ಥೆಯನ್ನು ಭಾಳಷ್ಟು ಬೆಳವಣಿಗೆಯನ್ನು ಕಂಡು, ಒಂದು ಸಂಸ್ಥೆ ಪ್ರಾರಂಭ ಮಾಡುವಂಥದ್ದು ಸುಲಭ, ಆದರೆ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗುವಂಥದ್ದು ಭಾಳ ಕಷ್ಟ. ನಮ್ಮ ಹತ್ರ ಯಾವ ಉದ್ದೇಶದಿಂದ ಮಾಡಿದ್ದೇವೆ ಆ ಉದ್ದೇಶವನ್ನು ಈಡೇರಿಸಲಿಕ್ಕೆ ಬಹುಶಃ ನಮ್ಮ ಹತ್ರ ಒಂದು ಬದ್ಧತೆ ಇದ್ದಾಗ ಮಾತ್ರ ಸಾಧ್ಯತೆ ಆಗುತ್ತೆ. ಇವತ್ತು ಅರುಣ್ ಕುಮಾರ್ ಅಂತ ಒಬ್ಬ ಅಧಿಕಾರಿ ನಮ್ಮ ಒಂದು ಭಾಗದಲ್ಲಿರುವುದರಿಂದ ಬಹುಶಃ ಇಂಥ ಅನೇಕ ಸಂಸ್ಥೆಗಳು ಹುಟ್ಕೊಳ್ಳಿಕ್ಕೆ ಸಾಧ್ಯತೆ ಆಗಿದೆ. ಅರುಣ್ ಕುಮಾರ್ರ ಒಂದು ಮಾರ್ಗದರ್ಶನದಲ್ಲಿ ಏನು ಅಂದುಕ್ರವರು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಲಿಕ್ಕೆ ಹೊರಟರು, ನಿರಂತರವಾದ ಮಾರ್ಗದರ್ಶನವನ್ನು ನೀಡೋದ್ರ ಮುಖಾಂತರ ಈ ಸಂಸ್ಥೆ ದಿನ ದಿನ ಬೆಳವಣಿಗೆಯನ್ನು ಕಾಣಲಿಕ್ಕೆ ಬಹುಶಃ ಅವರ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಬಹುಶಃ ನಾವೆಲ್ಲ ಇಲ್ಲಿ ಸೇರಬೇಕಿದ್ರೆ, ನೀವೆಲ್ಲ ಸೇರಬೇಕಿದ್ರೆ ಈ ಸಂಸ್ಥೆಯನ್ನು ಹುಟ್ಟು ಹಾಕೋದ್ರಿಂದ ಬಹುಶಃ ನಾವೆಲ್ಲ ಒಟ್ಟಾಗಲಿಕ್ಕೆ ಒಂದು ಅವಕಾಶ ಆಯಿತು. ಇವತ್ತು ನಾವು ಸಾಮಾಜಿಕವಾಗಿ ಆರ್ಥಿಕವಾಗಿ ಬೆಳವಣಿಗೆಯನ್ನು ಕಾಣಬೇಕಿದ್ರೆ ಇಂಥ ಒಂದು ಸಹಕಾರಿ ಸಂಘದ ಮುಖಾಂತರ ಮಾತ್ರ ಸಾಧ್ಯತೆ ಇದೆ. ಇವತ್ತು ಸಾಮಾನ್ಯವಾಗಿ ನಾವು ನೋಡ್ತೇವೆ, ಎಲ್ಲ ಕಡೆ ಹೆಚ್ಚಾಗಿ ಒಂದು ಕ್ರೆಡಿಟ್ ಸಂಸ್ಥೆ ಇರ್ಬೋದು ಅಥವಾ ಬೇರೆ ಯಾವುದೇ ಸಂಸ್ಥೆ ಇರ್ಬೋದು, ಅಲ್ಲಿ ಪುರುಷರ ಒಂದು ಆಡಳಿತ ವ್ಯವಸ್ಥೆ ಇರುತ್ತೆ. ಮಹಿಳೆಯರಿಗೆ 2 ರಿಸರ್ವೇಷನ್ ಅಂತಾರೆ, ಈಗ ಒಂದು ಮಾಡಿದ್ದಾರೆ ಪ್ರಕಾರ. ಆದರೆ ಇವತ್ತು ಬಹುಶಃ ಸಮಾಜದಲ್ಲಿ ಎಲ್ಲ ರೀತಿಯ ಬೆಳವಣಿಗೆಯನ್ನು ಕಾಣಬೇಕಿದ್ರೆ ಮಹಿಳೆ ನಾಯಕತ್ವವನ್ನು ಪಡ್ಕೊಂಡಾಗ ಮಾತ್ರ ಸಮಾಜ ಬೆಳೀಲಿಕ್ಕೆ ಸಾಧ್ಯತೆ ಆಗುತ್ತೆ. ಒಂದು ಮನೆಯನ್ನೇ ತಗೊಳ್ಳಿ ನೀವು, ಮನೆಯಲ್ಲಿ ಬಹುಶಃ ಪುರುಷರು ಎಷ್ಟೇ ದುಡ್ಕೊಂಡು ಬಂದು ಏನೋ ಇರ್ಬೋದು, ಆದರೆ ಮಹಿಳೆ ಸ್ವಲ್ಪ ತಿಳುವಳಿಕೆ ಜ್ಞಾನವಂತರಿದ್ದರೆ ಆ ಇಡೀ ಕುಟುಂಬ ಬೆಳೀತದೆ, ಸಂಸಾರ ಬೆಳೀತದೆ. ಅದೇ ರೀತಿಯಲ್ಲಿ ಬಹುಶಃ ಈ ಒಂದು ಸಂಸ್ಥೆ ಇಲ್ಲಿ ಪ್ರಾರಂಭ ಮಾಡೋದ್ರ ಮುಖಾಂತರ ನಮಗೆ ಒಂದು ಕಡೆ ಆರ್ಥಿಕವಾದ ಶಕ್ತಿ ಕೊಡುವಂಥದ್ದು, ಮತ್ತೊಂದು ಕಡೆ ಸಾಮಾಜಿಕವಾಗಿ ನಾವು ಬದುಕನ್ನು ರೂಪಿಸಿಕೊಳ್ಳಿಕ್ಕೆ ನೀವೆಲ್ಲ ಮಹಿಳೆಯರು ಒಟ್ಟಾದಾಗ ನಿಮ್ಮ ನಮ್ಮ ಸಮಸ್ಯೆಗಳನ್ನು ಚರ್ಚೆ ಮಾಡ್ಬೋದು, ಅದಕ್ಕೆ ಪರಿಹಾರವನ್ನು ಹುಡ್ಕೊಳ್ಬೋದು. ಅಂದರೆ ಆ ರೀತಿಯಲ್ಲಿ ಈಗ ನಿಮಗೆಲ್ಲ ಬೇರೆ ಯಾವುದಾದ್ರು ಬಹುಶಃ ನಾವೆಲ್ಲ ಸೊಸೈಟಿಲಿ ಇದ್ದೇವೆ, ನಮ್ಮದೆಲ್ಲ ಪುರುಷರ ಸೊಸೈಟಿ. ಈಗ ನಿಮ್ಗೆ ಅಲ್ಲೋ ಒಂದು ಲೋನ್ ಕೇಳಲಿಕ್ಕೆ ಹೋದ ನಿಮ್ಮ ಏನು ಮಾಡಲಿಕ್ಕೆ, ಈಗ ಅದೇ ಮಹಿಳೆಯರು ತಮ್ಮದೇ ಆದ ಒಂದು ಸೊಸೈಟಿ ಇದ್ದಾಗ ತಮಗೆಲ್ಲ ನಮ್ಮ ಸೊಸೈಟಿ, ನಾವೊಂದು ಹಣ ಇಡ್ಬೋದು, ಸಾಲ ತಗೊಳ್ಬೋದು, ನಮ್ಮದವ ಭಾವನೆ ಬರುತ್ತೆ. ಬಹುಶಃ ಆ ರೀತಿಯಲ್ಲಿ ತಾವು ವಿಶ್ವಾಸವನ್ನು ಇಟ್ಟದ್ರಿಂದ ಈ ಸಂಸ್ಥೆ ಈ ಬೆಳವಣಿಗೆಯನ್ನು ಕಾಣಲಿಕ್ಕೆ ಸಾಧ್ಯತೆ ಆಗುತ್ತೆ. ತಾವು ಹೆಚ್ಚೆಚ್ಚು, ಇನ್ನೂ ಹೆಚ್ಚೆಚ್ಚು ಈ ಒಂದು ಸಂಸ್ಥೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಇವತ್ತು ನಮ್ಮ CEO madam ಭಾಳ ನಿಷ್ಠೆಯಿಂದ ಅವ್ರು ಕೆಲಸ ಮಾಡ್ತಾ ಇರ್ಬೋದು, ತಾವೆಲ್ಲ ಡೈರೆಕ್ಟ್ ಮಾಡ್ತಾ ಇರ್ಬೋದು, ಬಂದೂಕರವರ ಮಾರ್ಗದರ್ಶನ ಇರ್ಬೋದು. ಆದರೆ ಈ ಸಂಸ್ಥೆ ಬೆಳೆದ ನಂತರ ಯಾರಿಗೂ ಅವ್ರ ಮಕ್ಕಳಿಗೆಲ್ಲ ಬರಲಿಕ್ಕೆ ಆಗೋದಿಲ್ಲ. ಇದು ಸಮಾಜಕ್ಕೆ ನಿಮ್ದು ಆಸ್ತಿ, ಇದು ಊರಿಗೆ ಒಂದು ಎಸೆಟ್ ಕ್ರಿಯೇಟನ್ನು ಮಾಡುವಂಥ ಒಂದು ವಿಶೇಷವಾದ ಒಂದು ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಬಹುಶಃ ತಾವೆಲ್ಲ ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದೀರಿ. ಮುಂದಿನ ದಿವಸದಲ್ಲಿ ನಮ್ಮ ಈ ಬೈಂದೂರು ಭಾಗದಲ್ಲಿ ಮಹಿಳಾ ಸೊಸೈಟಿ ಇಲ್ಲ, ಒಂದು ಟೈಮ್ ಒಂದು ಇದ್ದಿತ್ತು ಅಂತಂದರೆ ಅವಶ್ಯಕತೆ ಇದೆ. ಯಾಕಂದರೆ ನೀವು ಧೈರ್ಯ ಮಾಡಿ ಮಾಡಿದ್ರೆ ಸುಲಭ ಇಲ್ಲ. ಒಂದು ಸೊಸೈಟಿ ಮಾಡಿ ಒಂದು 10 ಜನ ಶೇರ್ ಒಟ್ಕೊಂಡ ನಂತರ ನಡೆಸೋದು ಸುಲಭ ಇಲ್ಲ. ಒಂದು ಕಡೆ ಬಾಡಿಗೆ ಕೊಡಬೇಕು, ಒಂದು ಕಡೆ ಎಂಪ್ಲಾಯಿ ಸಂಬಳ ಕೊಡಬೇಕು, ಒಂದು ಕಡೆ ಡೆಪಾಸಿಟ್ ಮಾಡಬೇಕು, ಆ ಡೆಪಾಸಿಟ್ ಸಾಲ ಕೊಡಬೇಕು, ಸಾಲ ವಸೂಲು ಮಾಡೋ ಜವಾಬ್ದಾರಿ ಇದು ಭಾಳ ಅಷ್ಟು ಸುಲಭದ ಕೆಲಸ ಅಲ್ಲ ಇದು. ಆದರೆ ಇದನ್ನೆಲ್ಲದನ್ನು ಸಹ ಭಾಳ ಈಸಿಯಾಗಿ ಒಳ್ಳೆ ರೀತಿಯಲ್ಲಿ ಇದನ್ನು ನಡೆಸ್ಕೊಂಡು ಹೋಗಿ ತಮ್ಮದೇ ಸಂಸ್ಥೆ ಎಂಬ ರೀತಿಯಲ್ಲಿ ಇವತ್ತು ಬೆಳವಣಿಗೆಯನ್ನು ಕಂಡಿದೆ. ಮತ್ತು ಈ ಕಚೇರಿ ಬಹುಶಃ ನಮ್ಗೆ ಬಂದಾಗ ಭಾಳ ಖುಷಿ ಆಯ್ತು ಈ ಕಚೇರಿ ನೋಡಿದಾಗ. ಈಗ ನಾವೆಲ್ಲ ತುಂಬ ಸಂಸ್ಥೆಗಳನ್ನು ಕಟ್ಟಿದ್ದೇವೆ, ತುಂಬ ಸಂಸ್ಥೆಗಳನ್ನು ಓಪನ್ ಮಾಡಿದ್ದೇವೆ. ಆದರೆ ಇದು ಒಂಥರ ಒಳ್ಳೆ ಒಳಗೆ ಹೊಕ್ಕಿದ ಕೂಡಲೇ ಒಂಥರ ಒಂದು ಒಳ್ಳೆ ಲಕ್ಷಣ ಇದೆ. ಅದು.
ಇವತ್ತು ಮಾತೃಭೂಮಿ ಮಹಿಳಾ ಕೋಆಪರೇಟಿವ್ ಸೊಸೈಟಿ ಈ ಸಂಘದ ಒಂದು ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲರೂ ಸೇರಿಕೊಂಡಿದ್ದೇವೆ. ನಮ್ಮದು ಕ್ಲಪ್ತ ಸಮಯದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆರಂಭಿಸಿದ್ದೇವೆ. ನಾವು ಮಹಿಳೆಯರು ಈ ಸಮಾಜದಲ್ಲಿ ಆರ್ಥಿಕವಾಗಿ ಸದೃಢವಾಗಿ ಸಬಲರಾಗಬೇಕು ಅಂತಾದರೆ ಇಂತಹ ಸಹಕಾರ ಸಂಘಗಳಿಂದಲೇ ಸಾಧ್ಯ. ಅದು ಅಲ್ಲದೆ ನಮ್ಮ ಇದು ಸ್ವಸಹಾಯ ಸಂಘಗಳು ಕೂಡ ಇದೆ. ಸ್ವಸಹಾಯ ಸಂಘಗಳಿಂದಲೂ ಕೂಡ ಹೆಚ್ಚಿನ ಮಹಿಳಾ ಸಹಕಾರ ಸಂಘಗಳೇ, ಅದರಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ, ಉಭಯ ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಇರ್ತದೆ. ಅದರಿಂದಾಗಿ ನಮ್ಮ ಸ್ವಾವಲಂಬನೆಗೋಸ್ಕರ ನಾವು ಆರ್ಥಿಕವಾಗಿ ಸದೃಢವಾಗಿ ಬೆಳಿಲಿಕ್ಕೋಸ್ಕರ ಈ ಸ್ವಸಹಾಯ ಗುಂಪುಗಳು ನಮಗೆ ಈಗ ತುಂಬ ಆರ್ಥಿಕವಾಗಿ ನಮಗೆ ಸಹಾಯವನ್ನು ನೀಡ್ಕೊಂಡು ಬಂದಿದೆ. ಇದೇ ರೀತಿ ಈ ಮಹಿಳಾ ಸಹಕಾರ ಸಂಘದಲ್ಲಿ ಮಹಿಳೆಯರಿಗೆ ಮಾತ್ರ, ಈಗ ತಾನೇ ನಮ್ಮ ಸಭಾಧ್ಯಕ್ಷರು ಹೇಳಿದರು, ಇಲ್ಲಿ ಮಹಿಳೆಯರಿಗೆ ಮಾತ್ರ ಇಲ್ಲಿ ಪ್ರವೇಶ ಅಂತ ಹೇಳ್ಕೊಂಡು, ಅಂದರೆ ಮಹಿಳಾ ಸಹಕಾರ ಸಂಘವೇ. ಬೇರೆ ಕಡೆಯಲ್ಲೆಲ್ಲ ಪುರುಷ ಸಹಕಾರ ಸಂಘ ಇದೆ. ಅಲ್ಲಿ ಮಾತ್ರ ನಮ್ಮ ಕಾಯ್ದೆ ಪ್ರಕಾರ ಎರಡು ಮಹಿಳೆಯರಿಗೆ ಎರಡು ಆಡಳಿತ ಮಂಡಳಿಯಲ್ಲಿ ನಿಗದಿಪಡಿಸಿದರು ಸೀಟನ್ನು. ಇತ್ತೀಚೆಗೆ ಒಂದು ಕಾಯ್ದೆ ತಿದ್ದುಪಡಿ ಆಗ್ತಾ ಇದೆ, ಆದರೆ ಅದು ಆಗಲಿಲ್ಲ, ರಾಜ್ಯಪಾಲರ ಅಂಕಿತ ಆಗಬೇಕು. ಅದರಲ್ಲಿ ಒಂದು ಮಹಿಳಾ ಸೀಟನ್ನು ತೆಗೆದು ಅದನ್ನು ಬೇರೆ ಒಂದು 3 ಎಕ್ಸ್ಟ್ರಾ ಸರ್ಕಾರದ ನಾಮನಿರ್ದೇಶನ ಅಂತ ಮಾಡ್ತಾ ಇದ್ದಾರೆ. ಅದು ಇನ್ನೇನಾದರೂ ಇಂಪ್ಲಿಮೆಂಟ್ ಆದರೆ ಮಾತ್ರ ಅದು ಬರೋದು, ಇಲ್ಲಾಂತಂದರೆ 2 ಸೀಟುಗಳು ಮಹಿಳೆಯರಿಗೇ ಆಗಿರ್ತದೆ. ಸೊ ಈ ಸಹಕಾರ ಸಂಘದಲ್ಲಿ ನಾವು ಠೇವಣಿಯನ್ನು ನೀವು ಸದಸ್ಯರಿಂದ ಪಡಿತೀರ. ಆ ಠೇವಣಿಯನ್ನು ಪಡ್ಕೊಂಡಂಥ ಠೇವಣಿಯನ್ನು ನಾವು ಸಾಲದ ರೂಪದಲ್ಲಿ ನಮ್ಮ ಸದಸ್ಯರುಗಳಿಗೆ ನೀಡ್ತೇವೆ. ಆದರೆ ನಮ್ಮದು ಖಾಲಿ ಉದ್ದೇಶ ಠೇವಣಿ ಸಂಗ್ರಹಣೆ ಮತ್ತು ಸಾಲ ನೀಡಿಕೆ ಮಾತ್ರ ಆಗಬಾರ್ದು. ಆ ಕೊಟ್ಟಂತಹ ಸಾಲವನ್ನು ಕ್ಲಪ್ತ ಸಮಯದಲ್ಲಿ ಇನ್ ಟೈಮಲ್ಲಿ ಆ ಮರುಪಾವತಿ ಮಾಡುವಂಥದ್ದು ಕೂಡ ನಮ್ಮೆಲ್ಲರ ಸದಸ್ಯರ ಕರ್ತವ್ಯ ಆಗಿದೆ. ಯಾಕಂತಂದರೆ ಠೇವಣಿ ನಮ್ಮ ಸದಸ್ಯರು ನಮ್ಮ ಸಂಘದಲ್ಲಿ ಇಡ್ತಾರೆ, ಅದನ್ನು ಠೇವಣಿಯನ್ನು ಅವರ ಫಲಿತ ಆಗುವ ಟೈಮಲ್ಲಿ, ಅವರದು ಸೆಕ್ಯೂರ್ ಮೆಚುರಿಟಿ ಆಗುವ ಟೈಮಲ್ಲಿ ಅದನ್ನು ಅವರು ಪಡ್ಕೊಳ್ಳಿಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಅವರಿಗೆ ಅದನ್ನು ಠೇವಣಿಯನ್ನು ವಾಪಸ್ ಕೊಡಬೇಕು. ನಾವು ಪಡೆದುಕೊಂಡಂತಹ ಠೇವಣಿಯನ್ನು ನಾವು ಸದಸ್ಯರುಗಳಿಗೆ ಸಾಲದ ರೂಪದಲ್ಲಿ ಕೊಟ್ಟಾಗ ಸದಸ್ಯರು ಮಿನಿ ಇದನ್ನು ಸಾಲವನ್ನು ಇನ್ ಟೈಮಲ್ಲಿ ಕಟ್ಟಲಿಲ್ಲ ಅಂತಾದರೆ ನಮ್ಮ ಸಹಕಾರ ಸಂಘ ಮುಂದೆ ಅದು ಕ್ಷೀಣಿಸ್ತಾ ಹೋಗ್ತದೆ. ಯಾಕಂದರೆ ಅವರಿಗೆ ಲಾಭ ಗಳಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಒಂದು ಸಹಕಾರ ಸಂಘ ಆಗಬೇಕು ಅಂತಾದರೆ ಅಲ್ಲಿ ಆ ಸಹಕಾರ ಸಂಘದ ಆಡಳಿತ ಮಂಡಳಿ ಮತ್ತು ಸಂಘದ ಸಿಬ್ಬಂದಿ ವರ್ಗದ ಕರ್ತವ್ಯ ತುಂಬ ಮಹತ್ತರವಾಗಿದೆ. ಒಂದು ಆಡಳಿತ ರಥದ ಎರಡು ಚಕ್ರಗಳಿದ್ದಂತೆ ಹೇಳಬಹುದು. ಯಾಕಂದರೆ ಅಲ್ಲಿ ಆಡಳಿತ ಮಂಡಳಿ ಮತ್ತು ನಮ್ಮ ನಿರ್ದೇಶಕರುಗಳು, ಇವರು ಯಾರು ಸಂಘದ ಸಿಬ್ಬಂದಿಗಳು, ಅವರು ಒಂದು ನಿಷ್ಠೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಮಾತ್ರ ನಾವು ಕೊಟ್ಟಂತಹ ಸಾಲವನ್ನು ಇನ್ ಟೈಮಲ್ಲಿ ಮರುಪಾವತಿಸಲಿಕ್ಕೆ ಅವರಿಗೂ ಸದಸ್ಯರಿಗೂ ಸಾಧ್ಯ ಆಗ್ತದೆ. ಹಾಗೆಯೇ ನಮಗೆ ಕಾಯ್ದೆ ಕಾನೂನುಗಳು ಅಂತ ಇರ್ತದೆ. ಕಾನೂನಿನ ಚೌಕಟ್ಟಿನ ಒಳಗೆ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು. ನಾಳೆ ನಮ್ಮನ್ನು ಕಾನೂನೇ ಕಾಪಾಡ್ತದೆ ಎಲ್ಲರನ್ನೂ ಕೂಡ. ನಾವು ಕಾನೂನು ಮೀರಿ ಯಾವುದನ್ನು ಕೂಡ ಮಾಡಲಿಕ್ಕೆ ಹೋಗಬಾರ್ದು. ಆದ್ದರಿಂದ ನಮ್ಮ ಸಂಘದ ಬೈಲಾದಲ್ಲಿ ಏನು ವಿವರಿಸಿದೆಯೋ ಅದೇ ರೀತಿ ನಮ್ಮ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರುಗಳು ಮತ್ತು ಸಿಇಒರವರ ಕರ್ತವ್ಯ ಮತ್ತು ಜವಾಬ್ದಾರಿಗಳಿದೆ. ನಮ್ಮ ಕಾಯ್ದೆ ಪ್ರಕಾರ 29Gಯಲ್ಲಿ ಸಿಇಒರವರ ಕರ್ತವ್ಯ ಕೂಡ ಹೇಳ್ತದೆ. ಅದನ್ನೆಲ್ಲ ನಾವು ಎಲ್ಲರೂ ಕೂಡ ಕ್ರಮಬದ್ಧವಾಗಿ ನಾವು ಮಾಡಿಕೊಂಡು ಬಂದರೆ ನಮ್ಮ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಖಂಡಿತ ಕಾರಣ ಆಗ್ತದೆ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು, ಕೇವಲ 2 ವರ್ಷದಲ್ಲಿ ಒಂದು 9/2/16ಕ್ಕೆ ಈ ಸಹಕಾರ ಸಂಘ ಸ್ಥಾಪನೆಯಾಗಿದೆ. ಇನ್ನು 2026 ಫೆಬ್ರವರಿಯಲ್ಲಿ ಇದರ ದಶಮಾನೋತ್ಸವ ಕಾರ್ಯಕ್ರಮ ಬರ್ತಾ ಇದೆ. ಸೊ ದಶಮಾನೋತ್ಸವ ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ಉತ್ತಮವಾಗಿ ಆಚರಿಸುವಂತಾಗಲಿ. ಮುಂದೆ ನಿಮ್ಮ ಸಹಕಾರ ಸಂಘದಿಂದ ಪಡೆದಂಥ ಸಾಲಗಳೆಲ್ಲ ಇನ್ ಟೈಮಲ್ಲಿ ಮರುಪಾವತಿಯಾಗಿ ಸಂಘವು ಇನ್ನಷ್ಟು ಹೆಚ್ಚಿನ ಲಾಭ ಗಳಿಸಿ ನಮ್ಮ ದಕ್ಷಿಣ ಉಡುಪಿ ಜಿಲ್ಲೆಯಲ್ಲಿ ಈ ಸಹಕಾರ ಸಂಘ ಒಂದು ಮಾದರಿ ಸಹಕಾರ ಸಂಘ ಆಗಿ ಬೆಳಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ.
ಪ್ರಾರಂಭದಲ್ಲಿ ಅವರು ಹೇಳಿದಾಗೆ ಇಲ್ಲಿ ಒಂದು ಸೊಸೈಟಿ ಇತ್ತು, ಬೈಂದೂರು ಮಹಿಳಾ ಸೊಸೈಟಿ. ಇವರು ಅದನ್ನು ಮತ್ತೊಂದು ಸೊಸೈಟಿ ಮಾಡಲಿಕ್ಕೆ ಬಂದಿದ್ದರು. ಆಗ ನಾನು ನೋಡಿ ಅಲ್ಲಿ ನೀವು ಮಾಡ್ಬೋದು, ಆದರೆ ಮಾಡುವಾಗ ಸಮಸ್ಯೆಗಳು ಎದುರಾಗ್ಬೋದು ಇಲ್ಲಿ. ಯಾಕಂದರೆ ಹೆಸರು ಒಂದೇ ಆದರೆ ಮಹಿಳಾ ಸೊಸೈಟಿ ಒಂದೇ ಅಂದರೆ ಸಮಸ್ಯೆಗಳಾಗ್ತದೆ. ಬಟ್ ರೇಹಾನ ಸುಲ್ತಾನ ಇವರು ಪಾಪ ಒಳ್ಳೆ ರೀತಿಯಲ್ಲಿ ಈ ಸಂಘವನ್ನು ಸಂಘಟಿಸಿದರು. ಹಲವಾರು ಬಾರಿ ಸಮಸ್ಯೆಗಳನ್ನು ಬಂದಾಗ ಕೆಲಸವನ್ನೇ ಬಿಡ್ತೇನೆ ಅಂತಿದ್ರು, ಬರ್ತಿದ್ರು, ನಾನು ಕೆಲಸ ಬಿಡ್ತೇನೆ, ನನ್ನ ಹತ್ರ ಆಗೋದಿಲ್ಲ, ನಡ್ಸ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಆದರೂ ಅವರಿಗೆ ಧೈರ್ಯ ತುಂಬಿ ಮಾಡಿ ನೋಡೋ, ಏನಾಗೋದಿಲ್ಲ, ಆಗ್ತದೆ, ಎಲ್ಲ ಸಮಸ್ಯೆಗಳು ಬರ್ತದೆ, ನೀವು ಒಮ್ಮೆ ಸ್ಟಾರ್ಟ್ ಮಾಡಿದ್ದೀರಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಿ ನಾನು ಸಲಹೆ ಕೊಟ್ಟೆ. ಮತ್ತು ಯಾವ ರೀತಿಯಲ್ಲೂ ನಮ್ಮ ಕಚೇರಿಗೆ ಬಂದರೂ ಹುರಿದುಂಬಿಸಿದರು. ಆದ್ದರಿಂದ ನೀವೇನು ಮೆಂಬರ್ ಇದ್ದೀರಿ, ನಿರ್ದೇಶಕರಿದ್ದೀರಿ, ನಿಮ್ಮೆಲ್ಲರ ಸಹಕಾರದಿಂದ ಈ ಸಂಘವು ಅಭಿವೃದ್ಧಿ ಹೊಂದುತ್ತಾ ಬಂತು. ಹಾಗೂ ಎಷ್ಟೋ ಸ್ವಸಹಾಯ ಸಂಘಗಳಲ್ಲಿ ಮಹಿಳಾ ಸಹಕಾರ ಸಂಘದವರಿಗೆ ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ಇದು ಸಹಾಯ ಮಾಡಿದೆ. ಯಾಕಂದರೆ ಬೇರೆ ಕಡೆ ಬ್ಯಾಂಕ್ಗಳಲ್ಲಿ ಅಥವಾ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಹೋದರೆ ನಿಮಗೆ ಮಹಿಳೆಯರು ಯಾರು ಹೋದರೆ ಸಡನ್ ಸಾಲ ಕೊಡೋದಿಲ್ಲ. ಆದರೆ ಇಲ್ಲಿ ಗುಂಪಿದೆ. ಗುಂಪು ನೀವು ಯಶಸ್ವಿಯಾಗಿ ನೀವು ಕರ್ತವ್ಯ ನಿಲ್ಲಿಸಿದ್ರೆ, ಆ ಗುಂಪು ಸರಿಯಾಗಿದ್ದರೆ ಯಾವುದೇ ಸಕಾರಣ ಇಲ್ಲದೆ ಕೂಡಲೇ ಸಾಲ ಕೊಡ್ತಾರೆ. ಅದೇ ರೀತಿಯಲ್ಲಿ ನೀವು ಸಪೋರ್ಟ್ ಮಾಡಿದ್ದೀರಾ. ಎಲ್ಲ ಗೌರವಾನ್ವಿತ ಸದಸ್ಯರು ಸಂಘವು ಅಭಿವೃದ್ಧಿ ಹೊಂದುತ್ತಾ ಬಂತು. ಅದರಿಂದ ನಾನು ಹೇಳಬೇಕಂದ್ರೆ ಇವರು ಭಾರಿ ಕಷ್ಟಪಟ್ಟಿದ್ದಾರೆ. ಇವರಿಗೆ ಮೊದಲನೇದಾಗಿ ನಾವು thanks ಹೇಳಬೇಕು. ಯಾಕಂದರೆ ಒಮ್ಮೆ ಫಸ್ಟ್ ಬೇರೆ ಕಡೆ ಇತ್ತು, ಆನಂತರ ಸಿಟಿ ಸೆಂಟರಿಗೆ ಬಂತು, ಇದು ಮೂರನೇ ಬಾರಿ ಇಲ್ಲಿ, ನಾಲ್ಕನೇ ಬಾರಿ ಇದು ವರ್ಗಾವಣೆ ಆಯಿತು. ಆಗ ಭಾರಿ ಒದ್ದಾಡಿ ಮಾಡಿ ಒಂದು ಸಂಘವನ್ನು ಅಸ್ತಿತ್ವವನ್ನು ಉಳಿಸಿಕೊಂಡಿದ್ದಾರೆ ಮತ್ತು ಒಳ್ಳೆ ರೀತಿಯಲ್ಲಿ ಈ ಸಂಘವನ್ನು ಮುನ್ನಡೆಸಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರೂ ಸದಸ್ಯರಾದ ಗೌರವಾನ್ವಿತ ನಿಮ್ಮ ಸದಸ್ಯರು ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದೀರಿ. ಇನ್ನು ಮುಂದೆಯೂ ಇಲ್ಲಿ ನೂತನ ಕಟ್ಟಡದಲ್ಲಿ ನೂತನ ಕಚೇರಿ ಮಾಡಿದೆ, ಆಡಳಿತ ಕಚೇರಿ ಮಾಡಿದ್ದೀರಿ. ಇದು ಇನ್ನೂ ಅಭಿವೃದ್ಧಿ ಹೊಂದಲಿ. ನಮ್ಮ ಅದೇ ಸಹಾಯಕ ನಿಬಂಧಕರು ಹೇಳಿದಾಗೆ ಉಡುಪಿ ಜಿಲ್ಲೆಯಲ್ಲಿ ಒಂದು ಮಾದರಿ ಮಹಿಳಾ ಸಹಕಾರ ಸಂಘವಾಗಿ ಹೊಮ್ಮಲಿ ಎಂದು ಹಾರೈಸುತ್ತಾ ಮಾತು.
ಸಹಕಾರಿ ಧುರೀಣ ರಾಜು ಪೂಜಾರಿ, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಶ್ರೀಮತಿ ಸುಕನ್ಯಾ, ಸಹಕಾರ ಸಂಘಗಳ ನಿವೃತ್ತ ಸಹಾಯಕ ನಿಬಂಧಕರಾದ ಅರುಣ್ಕುಮಾರ್ ಎಸ್ವಿ ಅವರನ್ನು ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಶ್ರೀಮತಿ ಸುಕನ್ಯಾ, ನಿವೃತ್ತ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ಅರುಣ್ಕುಮಾರ್ ಎಸ್ವಿ, ಮಾಜಿ ಪಂಚಾಯತ್ ಅಧ್ಯಕ್ಷರಾದ ಸದಾಶಿವ ಪಡುವರಿ, ಬಾಲಯ್ಯ ಶೇರುಗಾರ್ ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ಅನಸೂಯ ಶೇಟ್, ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರೆಹನಾ ಸುಲ್ತಾನ, ಸಿಬ್ಬಂದಿಗಳಾದ ನಾಗರಾಜ ಪೂಜಾರಿ, ನಾಗಶ್ರೀ, ಪೂರ್ಣಿಮಾ ಮುಂತಾದವರು ಉಪಸ್ಥಿತರಿದ್ದರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.